ಸರ್, ಏನು ನಮ್ಮ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ, ಹೆಗ್ಡೆ ಅವ್ರ ಬಗ್ಗೆ ಕೆಲವೇ ಕೆಲವು ಜನ ಏನು ಒಂದು ಯೂಟ್ಯೂಬು ಚಾನಲ್ ಒಂದು ಮೂವತ್ತೆಂಟು ನಿಮಿಷದ ಬಂದಮೇಲೆ ಪರ ವಿರೋಧಗಳು ಹೆಚ್ಚಾಗಿ ನಾವು ಎಚ್ಚೆತ್ಕೊಂಡು ಒಂದು ಕಾರ್ಯಕ್ರಮ ಮಾಡೋಂಥ ಒಂದು ಅವಕಾಶ ಸಿಕ್ತು. ಏನು ಹೊಸಕೋಟೆಯಲ್ಲಿ ಧರ್ಮಸ್ಥಳ ಹಿತರಕ್ಷಣಾ ವೇದಿಕೆಯವರು ಒಂದು ಕಾರ್ಯಕ್ರಮ ನಡೆಸಿದರು. ಈ ಕಾರ್ಯಕ್ರಮಕ್ಕೆ ಹೊಸಕೋಟೆ ಎಲ್ಲ ಜನ ಬಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಂಡಿದ್ದಾರೆ. ನಾನು ಈ ಮಾಧ್ಯಮದ ಮೂಲಕ ಹೇಳಕ್ಕೆ ಇಷ್ಟಪಡೋದು ಒಂದೇ, ಕೆಲವರು ಅದು ಹಿಂದೂ ಟೆಂಪಲ್ ಅಲ್ಲ, ಜೈನರ ಟೆಂಪಲು ಅಂತ. ಆ ಜೈನರು ಅಂಥ ಒಳ್ಳೆ ನಮ್ಮ ಒಂದು ಹಿಂದೂ ದೇವಸ್ಥಾನ, ನಮ್ಮ ಪರಮೇಶ್ವರ ಈಶ್ವರನ ದೇವಸ್ಥಾನ ಮಾಡಿಕೊಟ್ಟಿದ್ದಾರೆ. ಆ ಜೈನ ಸಮುದಾಯಕ್ಕೆ ನಾನು ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. ಆ ಜೈನ ಸಮಾಜನ ನಾವು ಗೌರವಿಸ್ಬೇಕು ಇನ್ಮೇಲೆ. ಆ ಥರ ಒಂದು ನಮಗೆ ಸಮೀರ್ ಅವರು ಜೈನ ಸಮುದಾಯದ ಜೈನ ಸಮುದಾಯದ ಹೇಳ್ಕೊಟ್ಟಿದ್ದಾರೆ. ಆದರೆ ಆ ಸಮೀರ್ ಗೊತ್ತಿಲ್ಲ, ನಮ್ಮ ಕರ್ನಾಟಕ ರಾಜ್ಯ, ನಮ್ಮ ಭಾರತದ ಪ್ರಜೆಗಳು ಜೈನರನ್ನೇ ಅಲ್ಲ, ಒಬ್ಬ ಶಿರಡಿ ಸಾಯಿಬಾಬಾನ ಇಲ್ಲಿಕ್ಕೊಂಡು ಪೂಜೆ ಮಾಡ್ತೀವಂತ ಅವನಿಗೆ ಗೊತ್ತಿಲ್ಲ. ನಾವು ಹಿಂದೂಗಳು, ಭಾರತದವರು, ಜೈನರು ಆ ಸಮಾಜ ಈ ಸಮಾಜ ಅಂತ ನೋಡಲ್ಲ, ಎಲ್ಲನೂ ಒಂದೇ ಸಮಾಜ, ಭಾರತೀಯ ಸಮಾಜ. ಅದರಲ್ಲೂ ಈಶ್ವರ ಅಂದರೆ ಎಲ್ಲರಿಗೂ ಉಸಿರಿದ್ದಂಗೆ ಅಂತ ಒಂದು ಧರ್ಮಸ್ಥಳನ ಕೆಟ್ಟ ಹೆಸರು ತರಕ್ಕೆ ನಾವು ಬಿಡೋದಿಲ್ಲ. ಅದೇ ರೀತಿಯಾಗಿ ಏನು ಈ ಮೀಟ್ರ್ ಬಡ್ಡಿ ಅಂತಾರೆ, ಜೆ ಸಿ ಬಿ ತಗೊಂಡು ದೇವಸ್ಥಾನ ಕೆಡಬೇಕು ಅಂತಾರೆ, ಅದೆಲ್ಲ ನಿಮ್ಮ ಒಂದು ಹುಚ್ಚು ಯೋಚನೆಗಳು. ಆ ಧರ್ಮಸ್ಥಳನ ಏನೂ ಮಾಡೋಕ್ಕಾಗೋದಿಲ್ಲ, ಹೆಗ್ಡೆಯವ್ರನ್ನ ಏನೂ ಮಾಡೋಕ್ಕಾಗಲ್ಲ. ಏನು ಸೌಜನ್ಯ ನ್ಯಾಯ ಕೊಡಿಸ್ಬೇಕು, ಅದ್ರ ಪರ ನಾವು ಇದ್ದೀವಿ. ಏನೇ ಒಂದು ಹೋರಾಟ ಇರಲಿ, ಏನೇ ಒಂದು ಆ ಹೆಣ್ಣುಮಗುಗೆ ನ್ಯಾಯ ಕೊಡ್ಸೋಕ್ಕೆ ನಾವು ಬದ್ಧರಾಗಿದ್ದೀವಿ. ಯಾಕೆಂದರೆ ನಾವು ಅಕ್ಕ ತಂಗಿರ ಜೊತೆಯಲ್ಲಿ ಹುಟ್ಟಿದ್ದೀವಿ. ಅದೇ ರೀತಿ ನಿಮ್ಮ ಏನೋ ಒಂದು ಕೆಟ್ಟ ಆಲೋಚನೆಗಳಿದೆ, ಕ್ಷೇತ್ರಕ್ಕೆ ಮಸಿ ಬಳಿಬೇಕು, ವೀರೇಂದ್ರ ಹೆಗ್ಡೆ ಅವರು ಮಸಿ ಬಳಿಬೇಕು, ಅದೆಲ್ಲ ಏನೂ ಸಾಧ್ಯನೇ ಇಲ್ಲ. ನಾನು ಹೇಳಿದೆ, ಅಲ್ಲಿ ಊಟ ಬಡಿಸಿ ಗುಡ್ಸಂತ ಅವನ ಒಂದು ಕೂದಲನ್ನು ತಾವು ಅಲ್ಲಾಡ್ಸೋಕ್ಕಾಗೋದಿಲ್ಲ. ಆ ಕ್ಷೇತ್ರ ಅನ್ನೋದು ಅಷ್ಟು ಶಕ್ತಿ ಇದೆ, ಮಹಿಮೆ ಇದೆ. ಅದೇ ರೀತಿ ನಾವು ಮುನ್ನೂರೈವತ್ತು ಕಿಲೋಮೀಟರ್ ದೂರ ಇರೋರು ನಾವು ಕಾರ್ಯಕ್ರಮ ಮಾಡೋದಲ್ಲ, ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಂಥ ಕಾರ್ಯಕ್ರಮಗಳು ನಡೀಬೇಕು. ಏನು ಹೆಗ್ಡೆ ವಿರುದ್ಧ, ಧರ್ಮಸ್ಥಳ ವಿರುದ್ಧ ಏನು ಅವರು ಏನು ಸಂ ಒಂದು ಸಂಚು ನಡೆಸ್ತಾ ಇದ್ದಾರೆ, ಆ ಸಂಚಿಗೆ ಎಲ್ಲರೂ ಉತ್ತರ ಕೊಡಬೇಕು ಅಂತ ಈ ಮಾಧ್ಯಮ ಮುಖ ಮುಖಾಂತರ ಹೇಳಪಡಿಸ ತಿಳಿಪಡಿಸ್ತೇನೆ. ದಯವಿಟ್ಟು ಕ್ಷೇತ್ರದ ಬಗ್ಗೆ ಕ್ಷೇತ್ರದ ಬಗ್ಗೆ ಮಾತಾಡಿದಾಗ ಪ್ರತಿಯೊಬ್ಬನು, ಕರ್ನಾಟಕದ ಪ್ರತಿಯೊಬ್ಬನು ಯಾರ್ಯಾರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನಮ್ಮ ದೇವರು ಅಂತಾರೆ, ಅವರೆಲ್ಲ ಎಚ್ಚೆತ್ಕೋಬೇಕು, ಎದುರುತ್ತರ ಕೊಡಬೇಕು ಅಂತ ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ.